Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನು ಧನ್ವಿತಾ,
ಹಾಯ್.
ಬೆಳಗ್ಗೆನೇ ಎದ್ದು ಹಾಲೆಲ್ಲ ಕುಡ್ದು ಈಗ ನಿಂತ್ಕೊಂಡಿದ್ದಾರೆ. ಹಾಯ್ ಮಾಡು.
ಹಾಯ್.
ಹ್ಞೂ ಓಕೆ ಫ್ರೆಂಡ್ಸ್, ಇವತ್ತು ಏನಾಗುತ್ತೆ ಏನೆಲ್ಲ ಶೇರ್ ಮಾಡ್ಕೊತೀನಿ. ಇವತ್ತು ನಮ್ಮ ದೊಡ್ಡಪ್ಪನ ಮಗಂದು ಮದುವೆ ಇದೆ, ನೋಡೋಣ ಏನಾಗುತ್ತೋ ಏನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ವಾಚ್ ಮಾಡಿ ಅಂತ ಕೇಳ್ತೀನಿ. ಊರಿಗೆ ನೈಟೇ ಹೊರಟು ಬಂದ್ವಿ ಫ್ರೆಂಡ್ಸ್. ಅದ್ರ ಕ್ಲಿಪ್ಪಿಂಗ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಂದರೆ ಅಜ್ಜಿ ಊರಿಗೆ ಹೋಗೋಷ್ಟೊತ್ತಿಗೆ ಕರೆಂಟ್ ಇರಲಿಲ್ಲ, ದೊಡ್ಡಮ್ಮಂಗೆ ಹುಷಾರಿರಲಿಲ್ಲ. ಹಂಗಾಗಿ ಅಕ್ಕ ಅಕ್ಕನ ಮಕ್ಕಳು ಎಲ್ಲ ಬಂದಿದ್ರಲ್ವ, ಮಾವನ ಮಗಳು ಎಲ್ಲ ಬಂದಿದ್ದರು. ಅಜ್ಜಿ ಊರಿಗೆ ಹೋಗ್ಬಿಟ್ಟು ಏ ಬಾ ಫಸ್ಟು ನಮ್ಮೂರಿಗೆ ಬಂದು ಬಾಳೆನಳ್ಳಿಗೆ, ಆದಮೇಲೆ ಅಜ್ಜಿ ಊರಿಗೆ ಹೋಗಿ ಅಲ್ಲಿಂದ ನೈಟ್ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು ಅನಿಸುತ್ತೆ. ಆವಾಗ ರಿಟರ್ನ್ ಆದ್ವಿ. ದೊಡ್ಡಮ್ಮಂಗೆ ತುಂಬ ಹುಷಾರಿರಲಿಲ್ಲ, ಈಗ ಪರವಾಗಿಲ್ಲ. ಹೋಗ್ಬಿಟ್ಟು ನೋಡಿಕೊಂಡು ಅಲ್ಲೇ ಅಂದರೆ ಮಾಮೂನ ಹೆಂಡ್ತಿ ಅಂದರೆ ಆಂಟಿ ಅಡುಗೆ ಎಲ್ಲ ಮಾಡ್ಕೊಂಡಿದ್ರು. ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು. ಆಮೇಲೆ ಹನ್ನೆರಡು ಗಂಟೆ ಹನ್ನೊಂದುವರೆ ಆಗಿತ್ತು ಅನಿಸುತ್ತೆ, ಹೊರ್ಟು ಬಂದ್ವಿ.
ಫ್ರೆಂಡ್ಸ್, ಊರಿಗೆ ಬರ್ತಾ ಜ್ಯುವೆಲರೀಸು ಈಸ್ಕೊಬಂದ್ವಿ. ಅಣ್ಣ ಜ್ಯುವೆಲರೀಸ್ ಮಾಡಾಕಿದ್ರು, ಒಡವೆ ಎಲ್ಲ ಮಾಡಾಕಿದ್ರು. ಅದನ್ನು ಈಸ್ಕೊಂಡು ಬರ್ತಾಯಿದ್ದೀವಿ. ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್. ಬಂದು ಒಂದ್ಸಲ ವಿಸಿಟ್ ಮಾಡಿ ತೊಗೋಬೋದು. ತುಂಬ ಅಂದರೆ ಎಲ್ಲರ ಅಂಗಡಿ ಹೋಲ್ಸಿದ್ರೆ ಸ್ವಲ್ಪ ಒಂದು ಫಿಫ್ಟಿ ರುಪೀಸ್ ಉಳ್ಕೊಂಡ್ರು ಉಳ್ಕೊಂಡಿದ್ದೆ ಅಲ್ವಾ ಅಂದ್ಬಿಟ್ಟು ಬೇಕಂದರೆ ಮಾಡಾಕಿದ್ರೆ ತುಂಬ ಚೆನ್ನಾಗಿ ಡಿಸೈನ್ ಎಲ್ಲ ಫಿನಿಶಿಂಗ್ ಮಾಡಿಕೊಡ್ತಾರೆ. ನಾವು ಕೂಡ ಒಡವೆ ಎಲ್ಲ ಮಾಡಿಸಿದ್ವಿ. ಏನು ಮಾಡಿಸಿದ್ದೀವಿ ಏನು ಅಂತ ಬೇಕಂದರೆ ಒಂದು ಕಮೆಂಟ್ ಮಾಡಿ, ವೀಡಿಯೋ ಮಾಡಿ ಹಾಕ್ತೀನಿ ನಾನು. ತುಂಬ ಅಂದರೆ ತುಂಬ ನೀಟಾಗಿ ಫಿನಿಶಿಂಗ್ ಮಾಡಿಕೊಟ್ಟಿದ್ದಾರೆ ಒಡವೆ ಅಂತೂ. ನಾನು ಮತ್ತು ಅಣ್ಣ, ಅಕ್ಕ, ಅಕ್ಕನ ಮಕ್ಕಳು, ನಮ್ಮ ಮಾಮನ ಮಗಳು ಕೀರ್ತನ ಅಂದ್ಬಿಟ್ಟು ಇಷ್ಟು ಜನನೂ ಕೂಡ ಊರಿಗೆ ಹೊರಟ್ವಿ. ದೊಡ್ಡಮ್ಮಂಗೂ ಕೂಡ ಸ್ವಲ್ಪ ಹುಷಾರಿರಲಿಲ್ಲ, ಹಂಗಾಗಿ ದೊಡ್ಡಮ್ಮನ ನೋಡಿಕೊಂಡು ಆಮೇಲೆ ಊರಿಗೆ ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ವಿ. ಅಮ್ಮನೂ ಕೂಡ ಆನ್ the way ಬರ್ತಾ ನಾನು ಬರ್ತೀನಿ, ಊರಿಗೆ ಬಂದುಬಿಟ್ಟು ನನ್ನ ಕೂಡ ಕರ್ಕೊಂಡೋಗಿ ಅಂದರು. ಊರಿಗೆ ಬಂದು ಅಂದರೆ ಅಮ್ಮನ ಮನೆಗೆ ಬಂದು ಅಮ್ಮನ್ನು ಕೂಡ ಕರ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ. ತುಂಬ ಎಂಜಾಯ್ ಮಾಡಿಕೊಂಡೇ ಬಂದ್ವಿ. ಗೋಬಿ ಮತ್ತು ಜಿಲೇಬಿ ಎಲ್ಲ ತೊಗೊಂಡಿದ್ವಿ. ಎಲ್ಲರೂ ಕೂಡ ತಿನ್ಕೊಂಡು ಹೊರಟ್ವಿ. ಅಕ್ಕನ ಬರ್ಡೇ ಇತ್ತು ಇವತ್ತು.
ಡೈರೆಕ್ಟ್ರು ಡಿ ಒ ಪಿ ಇಬ್ರು ಗಂಡ ಹೆಂಡ್ತಿ ಥರ ಅಂದೆ.
ಏನೆಲ್ಲ ತಿಂತಾ ಇದ್ದೀರಾ ತೋರ್ಸಿ ಮಕ್ಕಳೇ.
Thank you sir.
Jalebi ಕೊಡ್ಸಿದ್ದಾರೆ ನಮ್ಮ ಅಕ್ಕ. ಅವ್ರದ್ದು ಬರ್ಡೇ ಇದೆಯಂತೆ ಇವತ್ತು, ಯಾರಿಗೂ ಹೇಳಿಲ್ಲ. ಫ್ರೆಂಡ್ಸ್, ನಮ್ಮ ಅಕ್ಕಂಗೆಲ್ಲ ಬರ್ಡೇ ವಿಶ್ ಮಾಡಿ. ಹ್ಯಾಪಿ ಬರ್ಡೇ ಅಕ್ಕ. ವಿಶ್ ಮಾಡ್ರಿ ಎಲ್ಲ ಒಂದ್ಸಲಿ ಜೋರಾಗಿ. Happy birthday.
ದೊಡ್ಡಮ್ಮ ನೈಟು ದೊಡ್ಡಮ್ಮ ಊರಿಗೆ ಹೋಗ್ಬಿಟ್ಟು ಬಂದಿತ್ತು, ಸ್ವಲ್ಪ ಲೇಟ್ ಆಯಿತು. ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ನೈಟು ಕರೆಂಟ್ ಹೋಗ್ಬಿಟ್ಟಿತ್ತು. ಹಂಗಾಗಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಇವತ್ತು ಅಣ್ಣನ ಮದುವೆ, ಇವತ್ತು ರಿಸೆಪ್ಷನ್ ಚಪ್ರ ಇದೆ. ಹಂಗಾಗಿ ಅಮ್ಮ ಚಪ್ರದಲ್ಲಿ ಚಪ್ರ ಯಾರ್ಯಾರು ಹಾಕ್ತಾರೆ ಅವರಿಗೆಲ್ಲ ಅಡುಗೆ ಮಾಡಬೇಕು. ಹಂಗಾಗಿ ಅಲ್ಲಿ ದೊಡ್ಡಮ್ಮ ಮನೆ ಹತ್ರ ಹೋಗ್ತಿದ್ದಾರೆ ಅಮ್ಮನೂ ಕೂಡ. ನಾನು ಮಕ್ಕಳಿಗೆಲ್ಲ ಊಟ ಹಾಕ್ಕೊಟ್ಬಿಟ್ಟು ಅಪ್ಪಂಗೂ ಊಟ ಹಾಕ್ಕೊಟ್ಟು ನಾನು ಕೂಡ ಕೂತಿದ್ದೀನಿ. ಸಾಂಬಾರಿತ್ತು, ನೈಟು ಸಾಂಬಾರು ಮಾಡಿದರು, ನಾವು ಬರ್ತೀವಿ ಅಂತ. ಆದಮೇಲೆ ದೊಡ್ಡಮ್ಮ ಮಾಮ ಮಾಮನ ಹೆಂಡ್ತಿ ಫೋನ್ ಮಾಡಿ ಹೇಳಿದ್ರು, ನಮ್ಮ ಆಂಟಿ ಬೇಡ ಬನ್ನಿ ಇಲ್ಲೇ ಮಾಡ್ತಾಯಿದ್ದೀನಿ ಅಡುಗೆನೆಲ್ಲ ಅಂತ ಅಂದ್ಬಿಟ್ಟು. ಹಂಗಾಗಿ ಸಾಂಬಾರು ಉಳ್ಕೊಂಡಿತ್ತಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಇಡ್ಲಿ ಮಾಡಿದರು ಅಮ್ಮ. ನನ್ನ ಮಗಳು ಬರ್ತಾಳೆ ಅಂತ ಗೊತ್ತಾಗಿದ ತಕ್ಷಣ ಇಡ್ಲಿಗೆ ಹಾಕ್ತಾರೆ, ಅವಳಿಗೆ ಇಡ್ಲಿ ಫೇವ್ರೇಟ್ ಅಂತ ಹೇಳ್ಬೋದು. ನಾನು ಮತ್ತು ಅಕ್ ನಾನು ಮತ್ತು ಅಮ್ಮ, ಅತ್ತಿಗೆ ಅತ್ತಿಗೆ ಮಕ್ಕಳು ಇಷ್ಟು ಜನನೂ ಕೂಡ ದೊಡ್ಡಮ್ಮ ಮನೆ ಹತ್ರ ಹೋಗ್ತಾ ಇದ್ದೀವಿ. ಯಾಕಂದರೆ ಇವತ್ತು ಅಣ್ಣನ ಮದುವೆ ಇದೆಯಲ್ವ, ರಿಸೆಪ್ಷನ್ನು, ಹಂಗಾಗಿ ಹೋಗ್ತಾ ಇದ್ದೀವಿ. ಊಟ ಎಲ್ಲ ಮಾಡಿಸಿರ್ತಾರೆ, ಚಪ್ರ ಯಾರ್ಯಾರು ಹಾಕಕ್ಕೆ ಬಂದಿರ್ತಾರೆ, ಮತ್ತು ರಿಲೇಟಿವ್ಗೆ ಎಲ್ಲರಿಗೂ ಕೂಡ ಊಟ ಮಾಡಿರ್ತಾರೆ ಮನೆಯಲ್ಲೇ. ಊಟ ಮಾಡ್ಕೊ ಬನ್ನಿ ಫಸ್ಟು, ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೋಬೋದು ಅಂತ ಅಂದರು. ಹಂಗಾಗಿ ನಾನು ಕೂಡ, ನಾನು ಅಮ್ಮ, ಅತ್ತಿಗೆ, ಮಕ್ಕಳು ಎಲ್ಲ ಊಟ ಮಾಡೋಕ್ಕೆ ಅಂತ ಕೂತ್ಕೊಂಡ್ವಿ. ತುಂಬ ಚೆನ್ನಾಗಿ ಕಟ್ಟಿಸ್ಕೊಂಡಿದ್ದಾರೆ ಫ್ರೆಂಡ್ಸ್. ಈಗ ರೀಸೆಂಟಾಗಿ ಒನ್ ಇಯರ್ ಆಯಿತು ಅನಿಸುತ್ತೆ ಮನೆ ಕಟ್ಟಿಸಿ, one one year one year ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಟ್ಟಿಸಿದ್ದಾರೆ. ಮದುವೆ ಮಾಡಿ ಮನೆ ಕಟ್ಟಿ ನೋಡಿ ಅಂತಾರೆ, ಹಾಗೆ ಪಾಪ ಅಣ್ಣಂದು ಆಗಿದ್ದು. ಮನೆಯೂ ಕೂಡ ಕಟ್ಟಿದ್ರು, ಮದುವೆನೂ ಕೂಡ ಆಗ್ತಿದ್ದಾರೆ. ಒಳ್ಳೇದಾಗಲಿ ಅವರಿಗೆ. ಊಟ ಎಲ್ಲ ಮಾಡಿ ನಾವು ಕೂತ್ಕೊಳ್ಳಿ ಈಗ ಬಂದಿದ್ದೀರಲ್ಲ ಅಂತ ಅಂತಿದ್ರು. ಅಷ್ಟೊತ್ತಿಗೆ ಆಂಟಿನೂ ಕೂಡ ಅರ್ಶಿನ ಎಲ್ಲ ಕಲಿಸ್ಕೊತಿದ್ರು. ಅದು ಬಾಕ್ಸ್ ಸಿಗುತ್ತಂತೆ, ಅದನ್ನು ತಂದು ರೋಸ್ ವಾಟರಲ್ಲಿ ಕಲಿಸ್ಕೊತಿದ್ದಾರೆ. ತುಂಬ ಚೆನ್ನಾಗಿ ದೇವ್ರ ಮನೆ ಕೂಡ ಡೆಕೋರೇಷನ್ ಮಾಡ್ಕೊಂಡಿದ್ದಾರೆ. ಅಣ್ಣ ಯಾರು ಮಾಡಿದ್ರು ಅಷ್ಟು ಇಷ್ಟಪಡಲ್ವಂತೆ, ಅವರೇ ಮಾಡಬೇಕಂತೆ ಅಂತ ಹೇಳ್ತಿದ್ರು ದೊಡ್ಡಮ್ಮ. ನಿಮ್ಮ ಅಣ್ಣನೇ ಮಾಡಬೇಕು, ಯಾರು ಮಾಡಿದ್ರು ಕೂಡ ಅಷ್ಟು ಇಷ್ಟಪಡಲ್ಲ ಅವನು. ಮದುವೆ ಗಂಡು ಅಲ್ಲೇ ನೋಡ್ತಾ ಇದ್ದೀರಲ್ಲ, ಪಂಚೆ ಮತ್ತು ಬನಿಯನ್ ಹಾಕ್ಕೊಂಡಿದ್ದಾರೆ, ಅಂದರೆ ವೈಟ್ ಇಕ್ಕೊಂಡಿದ್ದಾರೆ ಅರ್ಶಿನ ಶಾಸ್ತ್ರಕ್ಕೆ ಅಂದ್ಬಿಟ್ಟು.
ಇನ್ನೇನು ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತು ಅರ್ಶಿನ ಶಾಸ್ತ್ರನೂ ಕೂಡ ರೆಡಿ ಮಾಡ್ಕೊಂಬಿಡ್ತಾರೆ. ತುಂಬ ಚೆನ್ನಾಗಾಯ್ತದೆ ಫ್ರೆಂಡ್ಸ್. ನಮ್ಮ ರಿಲೇಟಿವ್ ಹೆಂಗೆ ಅಂತ ಅಂದರೆ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಇವ್ರು ಮಾಡಬೇಕು ಅವ್ರು ಮಾಡಬೇಕು ಅಂತ ಪ್ರತಿ ವೀಡಿಯೋದಲ್ಲಿ ಹೇಳ್ಕೊಂಡೇ ಬರ್ತಾಯಿದ್ದೀನಿ. ಆ ಥರನೇ ಕೂಡ ಎಲ್ಲರೂ ಕೆಲಸ ಮಾಡಿಕೊಂಡು ತುಂಬ ಚೆನ್ನಾಗೇ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಎಲ್ಲರೂ ಕೂಡ ರೆಡಿ ಮಾಡ್ಕೊತಿದ್ದಾರೆ. ನಾವು ಕೂಡ ಏನೂ ರೆಡಿ ಆಗಿರಲಿಲ್ಲ. ಹಂಗಾಗಿ ಎಷ್ಟು ಬೇಗ ಅರ್ಶಿನ ಶಾಸ್ತ್ರ ಎಲ್ಲ ಆಗುತ್ತೋ ನಾವು ಕೂಡ ಹೋಗಿ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ, ಸೀರೆ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ. ಹಂಗಾಗಿ ನಾವು ವೆಯ್ಟ್ ಮಾಡ್ತಾಯಿದ್ವಿ, ಬೇಗ ಬೇಗ ಮಾಡಿ ನಾವು ಮನೆ ಹತ್ರ ಹೋಗಬೇಕು ಅಂತ. ಅಮ್ಮನೂ ಕೂಡ ಅಪ್ಪ ಅಮ್ಮ ಎಲ್ಲ ಹಸುಗೆಲ್ಲ ಹುಲ್ಲೆಲ್ಲ ಹಾಕಿ ಬರಬೇಕಲ್ವ, ಹಾಲೆಲ್ಲ ಕರೆದು ಟೈಮ್ ಆಗೋಗ್ಬಿಡುತ್ತೆ. ಮತ್ತು ಅವರು ನಾಲ್ಕೂವರೆಗೆ ಮನೆ ಬಿಡಬೇಕಾಗಿತ್ತಂತೆ. ಹಂಗಾಗಿ ಟೈಮ್ ಆಗೋಗ್ಬಿಡುತ್ತೆ, ಎಷ್ಟೊತ್ತು ಮಾಡ್ತಾಯಿದ್ದೀರಾ ಮಾಡಿ ಮಾಡಿ ಅಂತ ಹಂಗೂ ಪಾಪ ಬೇಗ ಬೇಗನೆ ಮಾಡಿಸಿದ್ರು. ಒಂದು ಅಜ್ಜಿ ನನ್ನ ಕೂಡ ಅಂತಾಯಿದ್ರು, ಸೀರೆ ಹಾಕೊಂಬರ್ಬೇಕಲ್ವೇನಮ್ಮ ಅಂತಿದ್ರು. ಇರಲಿ ಬಿಡಜ್ಜಿ ನೋಡೋಣ ಹಾಕ್ಕೊತೀನಿ ಅಂತ ಅಂದ್ಬಿಟ್ಟು ಅಷ್ಟು ನಾನು ಕೂಡ ಇಕ್ತಾಯಿದ್ದೀನಿ. ಇಟ್ಟು ನೀರು ಹಾಕ್ಬಿಟ್ಟು ನಾವು ನಾವು ಹೊರಟ್ಬಿಟ್ವಿ. ಇನ್ನು ಟೈಮ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಮತ್ತು ಅದಕ್ಕೆ ಅಮ್ಮ ಎಲ್ಲರೂ ಕೂಡ ಹೊರಟ್ಬಿಟ್ಟು ಮನೆಗೆ ಬಂದ್ವಿ ನಾವು ಕೂಡ.
ಫ್ರೆಂಡ್ಸ್, ಅರ್ಶಿನ ಶಾಸ್ತ್ರ ಎಲ್ಲ ಮಾಡಿ ಅರ್ಶಿನದ ನೀರೆಲ್ಲ ಹಾಕಿ ಆಲೇ ನಾಲ್ಕು ಗಂಟೆ ಆಗಿದೆ. ಈಗ ಬಂದ್ವಿ ರೆಡಿ ಆಗೋಣ ಅಂದ್ಬಿಟ್ಟು. ನೋಡೋಣ ಏನಾಗುತ್ತೇನಲ್ಲ ನಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಜಸ್ಟು ಈಗ ಬಂದು ಪಾಪುಗೆ ಸ್ವಲ್ಪ ಒಂದು ದೋಸೆ ಹಾಕ್ಕೊಂಡಿದ್ದೀನಿ ತಿನ್ಸೋಣ ಅಂದ್ಬಿಟ್ಟು. ಅವನಲ್ಲಿ ಊಟ ಮಾಡಲಿಲ್ಲ, ಹಂಗಾಗಿ ನಾವಲ್ಲಿ ಊಟ ಮಾಡಿದ್ವಿ. ಅನ್ನ ಸಾಂಬಾರು ಮುದ್ದೆ ಪಾಯಸ ಇಷ್ಟನ್ನು ಮಾಡಿಸಿದ್ರು. ಬೇಡ ತೋರ್ಸ್ ತಾಳು ಒಂದು ನಿಮಿಷ ಒಂದು ನಿಮಿಷ ಇರು.
ನನ್ನ ಮಗುಗೆ ಸ್ವಲ್ಪ ಊಟ ಎಲ್ಲ ತಿನ್ಸಾದಮೇಲೆ ಮಕ್ಳಿಗೂ ಕೂಡ ರೆಡಿ ಮಾಡ್ತಾಯಿದ್ದೆ. ಅಂದರೆ ಅದಕ್ಕೆ ಮಕ್ಕಳು ಇಬ್ಬರು ವೀಡಿಯೋ ಮಾಡ್ಕೊತಿದ್ದಾರೆ, ಕಾಣಿಸ್ತಾ ಇದೆ ಅನಿಸುತ್ತೆ. ನಾನು ಸ್ಯಾರಿ ಒಂದು ಹಾಕ್ಕೊಂಡಿದ್ದೀನಿ, ಅರ್ಜೆಂಟಿಗೆ ಹಾಕ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಸ್ಯಾರಿ ಒಂದು ಹಾಕ್ಕೊಂಡೆ. ಆ ಸ್ಯಾರಿ ಒಂದು ಹಾಕ್ಕೊಂಡು ಇನ್ನೂ ಮುಖಕ್ಕೂ ಏನೂ ಹಾಕ್ಕೊಂಡಿಲ್ಲ ಏನಿಲ್ಲ. ಅದೆಲ್ಲ ಆದಮೇಲೆ ಎಲ್ಲ ಫುಲ್ ರೆಡಿಯಾಗಿ ನಾವು ಕೂಡ ಹೊರಟ್ವಿ. ಹೊರಟು ಇನ್ನೇನಿಲ್ಲ ಫ್ರೆಂಡ್ಸ್, ಜಾಸ್ತಿ ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು. ನನ್ನ ಫ್ರೆಂಡ್ಸು ಕೂಡ ಸಿಕ್ಕಿದ್ರು, ಇವರು ನನ್ನ ಕ್ಲಾಸ್ಮೇಟ್. ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ಅದೆಲ್ಲ ಆದಮೇಲೆ ಹೊರಟು ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಧಾರೆ ಮುಹೂರ್ತದ್ದು ತಿರ್ಗಿ ಅದೇ ಕಂಟಿನ್ಯೂಷನ್ ವ್ಲಾಗ್ ಆಗಿದೆ.
ಒಂದೇ ವಿಡಿಯೋದಲ್ಲಿ ತೋರಿಸೋಣ ಅಂತ ಅಷ್ಟೇ, ಬೋರ್ ಆಗ್ಬೋದು. ಇದು ಧಾರೆ ಮುಹೂರ್ತದ್ದು ಹಂಗೂ ಟೈಮ್ ಆಗೋಗ್ಬಿಡ್ತು. ಮಕ್ಳಿಗೆಲ್ಲ ರೆಡಿ ಮಾಡು, ನಾವು ರೆಡಿಯಾಗಿ ಹೋಗೋಷ್ಟೊತ್ತಿಗೆ ಟೈಮ್ ಆಗೇ ಹೋಗ್ಬಿಡ್ತು. ಅಲ್ಲಿ ನೈಟು ಮಲಿಕ್ ಮಲಿಕೋಬೋದಾಗಿತ್ತು, ಹಂಗೆ ಮಕ್ಕಳೆಲ್ಲ ಮಲಗಿಸ್ಕೊಂಡು ನಾವು ಮಲ್ಕೊಳಕ್ಕಾಗಲ್ಲ ಅಂತ ಮನೆಗೆ ಬಂದ್ವಿ. ಎಲ್ಲ ಶಾಸ್ತ್ರ ಎಲ್ಲ ಆದಮೇಲೆ ಬರೋಷ್ಟೊತ್ತಿಗೆ ಅವರೂ ಕೂಡ ರೆಡಿ ಎಲ್ಲ ತಾಲಿ ಎಲ್ಲ ಕಟ್ತಾಯಿದ್ರು. ನಾವು ಒಂದೇ ಸಲ ಧಾರೆ ಎಲ್ಲ ಧಾರೆ ಎಲ್ಲ ಮಾಡಿಬಿಟ್ಟು ಹೋಗಿ ಕೂತ್ಕೊಳ್ಳೋಣ ಅಂತ ಮಾಡ್ತಿದ್ವಿ. ಅಷ್ಟೊತ್ತಿಗೆ ನನ್ನ ಮಗಳು ವೀಡಿಯೋನು ಕೂಡ ಮಾಡ್ಕೊಂಡಿದ್ದಾಳೆ. ಧಾರೆ ಮುಹೂರ್ತ ಎಲ್ಲ ಆದಮೇಲೆ ಊಟಕ್ಕೆ ಹೋದ್ವಿ. ಊಟನೂ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ರು ಫ್ರೆಂಡ್ಸ್. ನೈಟ್ ಆಗಲಿ ಬೆಳಗ್ಗೆ ಆಗಲಿ ತುಂಬ ಚೆನ್ನಾಗಿ ಊಟ ಎಲ್ಲ ಮಾಡಿಸಿದ್ರು. ಎರಡು ಮಾತೇ ಇಲ್ಲ ಊಟದಲ್ಲಿ, ತುಂಬ ಚೆನ್ನಾಗಿ ನೀಟಾಗಿ ಮಾಡಿದರು. ನಾವೊಂದು ಇಷ್ಟೇ ನಮ್ಮ ಗ್ಯಾಂಗ್ ಇಷ್ಟೇನೆ, ನಾವು ಜಾಸ್ತಿ ಏನು ಇದು ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಮ್ಮ ಪಾಡಿಗೆ ನಾವು ಆರಾಮಾಗಿ ಕೂತಿದ್ವಿ. ಒಂದೊಂದು ಗುಂಪು ಅಲ್ಲಲ್ಲಲ್ಲಲ್ಲ ಒಂದೊಂದು ಗುಂಪು ಕೂತ್ಕೊಂಡು ಮಾತಾಡ್ತಿರ್ತಾರೆ. ನನ್ನ ಮಗಳಿಗೂ ಕೂಡ ಇವತ್ತು ರಜಾ ಹಾಕ್ಸಿದ್ದೆ, ಯಾಕಂದರೆ ಅವಳಿಗೂ ಬೇಜಾರಾಗ್ತಾ ಇರುತ್ತೆ ಅಲ್ವಾ, ಬೆಳಗ್ಗೆ ಹೋಗಿ ಸ್ಕೂಲ್ಗೆ ಸಂಜೆ ಬಂದು ಅವಳಿಗೆ ಅಂದರೆ ಫ್ರೀನೇ ಇರಲ್ಲ ಅಂತ ಹೇಳ್ಬೋದು ನನ್ನ ಮಗಳಿಗೆ. ಪಾಪ ಅವಳದು ಫಸ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಅವಳ ರೋಟೀನ್ ಹೇಗಿರುತ್ತೆ ಏನು ಅಂತ ನೆಕ್ಸ್ಟ್ ಯಾವಾಗಾದರೂ ಒಂದ್ಸಲ ನಿಮ್ಗೆ ತೋರಿಸ್ತೀನಿ. ಅವಳು ಬ್ಯುಸಿಯಾಗಿರ್ತಾಳೆ ಪಾಪ, ಬೆಳಗ್ಗೆ ಎದ್ದರೆ ಇನ್ನು ನೈಟ್ವರೆಗೂ ಅವಳು ಒಂದು ನಿಮಿಷನೂ ನೀಟಾಗಿ ಆರಾಮಾಗಿ ಒಂದು ಹಾಫ್ ಆನ್ ಅವರ್ ಆಡೋಕ್ಕೂ ಆಗಲ್ಲ, ಆ ಥರ ಅವಳ ಲೈಫು. ಹಂಗಾಗಿ ನಾನು ಇವತ್ತೊಂದು ದಿವಸ ರಜೆ ಹಾಕಿಸ್ದೆ, ಯಾಕಂದರೆ ನಮ್ಮ ಸ್ವಂತ ದೊಡ್ಡಮ್ಮನ ಮಗನೇ ಅಲ್ವಾ ಅಂದ್ಬಿಟ್ಟು ನಾನು ಕೂಡ ಇವತ್ತು ರಜೆ ಹಾಕಿಸ್ದೆ. ಧಾರೆ ಮುಹೂರ್ತ ಎಲ್ಲ ಆಯಿತು. ಸ್ವಲ್ಪ ಹೊತ್ತು ಕೂತಿ ಗಂಡು ಹೆಣ್ಣೆಲ್ಲ ಕರ್ಕೊಂಡು ಅವರು ಕೂಡ ಸಪ್ತಪದಿ ಎಲ್ಲ ಅದು ಮಾಡಿ ಮಾಡೋಕ್ಕೆ ಅಂತ ಅವರೂ ಗಂಡು ಹೆಣ್ಣನ್ನು ಇಬ್ಬರೂ ಕರ್ಕೊಂಡು ಅವರು ಹೋಗ್ತಾಯಿದ್ರು. ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ಸೂರ್ಯ ನಮಸ್ಕಾರ ಎಲ್ಲ ಆದಮೇಲೆ ನಾವು ಕೂಡ ಹೊರಟು ಬಂದುಬಿಟ್ವಿ. ಯಾಕಂದರೆ ಹಸು ಇದೆಯಲ್ವ, ಹಸು ಎಮ್ಮೆ ಎಲ್ಲ ಇದೆ. ನಿನ್ನೆ ರಾತ್ರಿಯೂ ಸ್ವಲ್ಪ ಅವು ನೀಟಾಗಿ ನೋಡ್ಕೊಳ್ಳೋಕ್ಕಾಗಲಿಲ್ಲ, ಇವತ್ತು ನೀಟಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಹಾಲೆಲ್ಲ ಕೊಡಲ್ಲ ಅಂದ್ಬಿಟ್ಟು ಬರ್ತಿರಲ್ಲ ಬನ್ನಿ ಮನೆ ಹತ್ರ ಹೆಂಗಿದ್ರು ಅಂದ್ಬಿಟ್ಟು ನಾನು, ಅಮ್ಮ, ಅಪ್ಪ, ಅಣ್ಣ, ಅತ್ತಿಗೆ, ಅತ್ತಿಗೆ ಮಕ್ಕಳು, ನನ್ನ ಮಕ್ಕಳು ಇಷ್ಟು ಜನನೂ ಒಂದೇ ಕಾರಲ್ಲಿ ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ಬಂದುಬಿಟ್ವಿ ನಾವು. ದೊಡ್ಡಮ್ಮ ಹಂಗೂ ಇರಿ ಇರಿ ಅಂತಿದ್ರು, ನಾವು ಆಗಲ್ಲ ಬನ್ನಿ ಮನೆ ಹತ್ರ ಬರ್ತಿರಲ್ಲ ಅಂತ ಅಂದ್ಬಿಟ್ಟು ಬಂದು ಸ್ವಲ್ಪ ತಲೆನೋವ್ತಿತ್ತು ಅಂದ್ಬಿಟ್ಟು ಟೀ ಮಾಡಿಕೊಂಡು ಕುಡಿತಿದ್ವಿ. ನನ್ನ ಮಗ ಎಷ್ಟು ಚೆನ್ನಾಗಿ ಆರಿಸ್ಕೊಂಡು ಕುಡಿತಾ ಇದ್ದಾನೆ. ಅವ್ನಿಗೇನು ಕೊಡಲ್ಲ ಆ್ಯಕ್ಚುಲಿ, ಹಾಲು ಕಾಯಿಸೋದು ಮರ್ತೋಗ್ಬಿಟ್ಟೆ. ಸುಮ್ಮನೆ ಒಂದು ಸ್ವಲ್ಪ ಒಂದು ಒಂದು ಸೊಪ್ಪು ಕೊಟ್ಟಿದ್ದೀನಿ ಅಷ್ಟೇ. ಮಡ್ಲಕ್ಕಿಗೆ ಅಂತ ಗಂಡು ಹೆಣ್ಣು ಇಬ್ಬರೂ ಕೂಡ ಬಂದರು. ಮಡ್ಲಕ್ಕಿ ಎಲ್ಲ ಕಟ್ಟಿ ಅವರನ್ನು ಕೂಡ ಕಳಿಸಿ ನಾವು ಕೂಡ ಅತ್ತಿಗೆ ಮನೆ ಹತ್ರನೇ ಕೂತಿದ್ದು. ಸೊಪ್ಪೆಲ್ಲ ಅಮ್ಮ ಬಿಡಿಸ್ಕೊಬಂದಿದ್ರು ಹೊಲ್ದ ಹತ್ರ ಹೋಗಿ, ಅವನ್ನೆಲ್ಲ ಬಿಡಿಸ್ಕೊಂಡು, ಯಾಕಂದರೆ ಬೆಂಗಳೂರಲ್ಲಿ ಒಬ್ಬಳೇ ಬೋರ್ ಆಗ್ತಾ ಇರುತ್ತೆ, ಬಿಡಿಸ್ಕೊಳಕ್ಕಾಗಲ್ಲ. ಹಂಗಾಗಿ ಇಲ್ಲೇ ಎಲ್ಲರೂ ಇರ್ತೀವಲ್ಲ, ಬಿಡಿಸ್ಕೊಂಡು ಪುದೀನ ಸೊಪ್ಪಿತ್ತು ಅದನ್ನು ಬಿಡಿಸ್ಕೊಂಡು ಕರ್ಬೇವಿನ ಸೊಪ್ಪೆಲ್ಲ ತೊಗೊಂಡು ಎಲ್ಲ ರೆಡಿ ಮಾಡ್ಕೊಂಡು ಬಂದ್ವಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಕೊನೆವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ thanks ಅಂತ ಹೇಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Take care, bye.